ಕಾರ್ಮಿಕರ ದಿನಾಚರಣೆಯ ಆಚರಣೆ. Bhoomika Seva Foundation ವತಿಯಿಂದ ಕಾರ್ಮಿಕ ದಿನಾಚರಣೆ. ದಾಸರಹಳ್ಳಿಯ ಹಾವನೂರು ಬಡಾವಣೆಯಲ್ಲಿ ಇರುವಂತಹ Bhoomika Seva Foundation ಪೌರ ಕಾರ್ಮಿಕರಿಗೆ ಬಾಗಿನ ನೀಡುವ ಮೂಲಕ ಸನ್ಮಾನ. ಕಾರ್ಯಕ್ರಮದಲ್ಲಿ ಸಾಹಿತಿ ವೈಬಿಎಚ್ ಜಯದೇವ್ ಭಾಗಿ, Bhoomika Seva Foundation ಸಂಸ್ಥಾಪಕಿ ಲತಾ ಕುಂದರಗಿ.
ದಾಸರಹಳ್ಳಿ ಕ್ಷೇತ್ರದ ಪ್ರತಿಷ್ಠಿತವಾದ Bhoomika Seva Foundation ವತಿಯಿಂದ ಇವತ್ತು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಇದು ಇತಿಹಾಸ ಬಹಳ ದೊಡ್ಡದಿದೆ. ಕಾರ್ಮಿಕರ ದಿನಾಚರಣೆ ಯಾಕೆ ಆಚರಿಸ್ತಾರೆ, ಏನು ಯಾತಕ್ಕೋಸ್ಕರ ಆಚರಿಸ್ತಾರೆ?
ನೋಟ ಆಯ್ತು. ಹಾಂ, ಹೇಳಿ. ಹಾಂ, ಲೈಟ್. ಹಾಂ, ಅಲ್ಲಿಂದ ಅದ್ರ ಪಕ್ಕ ಒಂದು ಮೇಷ್ಟ್ರ ಮನೆ ಐತೆ, ಅದು ಎದುರುಗಡೆ ಒಂದು ಲೈಟ್ ಕಂಬನೇ. ಒಂದು ನಿಮಿಷ ಹತ್ಕೊಂತೈತೆ, ಒಂದು ನಿಮಿಷ ಆಫ್ ಆಗ್ತೈತೆ, ಒಂದು ನಿಮಿಷ ಆ ಥರ.
ದಿನಾಚರಣೆಯ ಶುಭಾಶಯಗಳು. ಶ್ರದ್ಧೆ ನಿಷ್ಠೆಯಿಂದ ಮಾಡುವ ಕಾಯಕವೇ ಧನಿಕನಿಗೆ ವರ್ಚಸ್ಸು. ಶ್ರದ್ಧೆ ನಿಷ್ಠೆಯಿಂದ ಮಾಡುವ ಕಾಯಕವೇ ಧನಿಕನಿಗೆ ವರ್ಚಸ್ಸು. ಪ್ರಾಮಾಣಿಕತೆ ಮನೋಭಾವ ತುಂಬಿದ ಕಾಯಕವೇ ಕಾರ್ಮಿಕನಿಗೆ ಯಶಸ್ಸು. ಪ್ರಾಮಾಣಿಕತೆ ಮನೋಭಾವ ತುಂಬಿದ ಕಾಯಕವೇ ಕಾರ್ಮಿಕನಿಗೆ ಯಶಸ್ಸು. ಬೋನಸ್ಸು ಬಡ್ಡಿಗೆ ಆ ತೊರೆಯುವ ಮನಸ್ಸು, ಬೋನಸ್ಸು ಬಡ್ಡಿಗೆ ಆ ತೊರೆಯುವ ಮನಸ್ಸು, ಕಾಲ ಕಾಲಕ್ಕೂ ಉತ್ಸಾಹದ ಹುಮ್ಮಸ್ಸು. ಸೇವೆ ಶ್ರಮ ತ್ಯಾಗಗಳ ಕಾರ್ಮಿಕನು, ಸೇವೆ ಶ್ರಮ ತ್ಯಾಗಗಳ ಕಾರ್ಮಿಕನು, ಈತನೇ ದೇಶದ ಅಭಿವೃದ್ಧಿಗೆ ನಾವಿಕನು, ಈತನೇ ದೇಶದ ಅಭಿವೃದ್ಧಿಗೆ ನಾವಿಕನು. ಕಾರ್ಮಿಕರ ಸಮಸ್ಯೆಗಳಿಗೆ ಕಿವಿಯಾಗಬೇಕು, ಕಾರ್ಮಿಕರ ಸಮಸ್ಯೆಗಳಿಗೆ ಕಿವಿಯಾಗಬೇಕು, ಸಹಾನುಭೂತಿ ತೋರಿಸಿ ಗೌರವಿಸಬೇಕು.
ಇವತ್ತು ಮೇ 1
ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನ ನಮ್ಮ ದಾಸರಳ್ಳಿಯ ಪ್ರತಿಷ್ಠಿತ ಸಮಾಜ ಸೇವಾ ಸಂಸ್ಥೆಯಾದ Bhoomika Seva Foundation ಅವರು ಅತ್ಯಂತ ಆರ್ಥಿಕವಾಗಿ ತುಂಬ ಸಂತೋಷದಿಂದ ನಮ್ಮ ದಾಸರಳ್ಳಿ BBMP ಪೌರ ಕಾರ್ಮಿಕರನ್ನ ಸನ್ಮಾನಿಸುವ ಕೆಲಸವನ್ನು ಮಾಡಿದ್ದಾರೆ. ಸುಮಾರು 6 ಜನ ಪೌರ ಕಾರ್ಮಿಕರನ್ನ ಸನ್ಮಾನಿಸಿ ವಿಶ್ವ ಕಾರ್ಮಿಕ ದಿನಾಚರಣೆಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ವಿಶ್ವ ಕಾರ್ಮಿಕ ದಿನಾಚರಣೆ ನಿಜವಾಗಿ ಸಹ ನಮ್ಮ ಕಾರ್ಮಿಕರನ್ನ ಗೌರವಿಸುವಂತಹ, ಸಂತೋಷಿಸುವಂತಹ, ನಿಮ್ಮ ಬೆಂಬಲಕ್ಕೆ ನಾವು ಇದ್ದೇವೆ ಅಂತ ಹೇಳುವಂತ ಕೆಲಸ ಇವತ್ತು ಇಡೀ ಪ್ರಪಂಚದ ಆದ್ಯಂತ ಪೌರ ಕಾರ್ಮಿಕರ ದಿನಾಚರಣೆಯನ್ನ ಎಲ್ಲ ಕಡೆ ಆಚರಿಸ್ತಾ ಇದ್ದಾರೆ. ಇದು ಶುರುವಾಗಿದ್ದು ಅಮೆರಿಕದಿಂದ. 1886ರಲ್ಲಿ ಪೌರ ಕಾರ್ಮಿಕರ ಅಲ್ಲಿ ಕಾರ್ಮಿಕರ ಚಳುವಳಿ ಆಗುತ್ತೆ, ಹೋರಾಟ ಆಗುತ್ತೆ. ಸುಮಾರು 16-18 ಗಂಟೆಗಳ ಕಾಲ ದುಡಿಸ್ಕೊಂತಿದ್ದ ನಾವು ದೇಶಗಳನ್ನ ಬಹಿಷ್ಕರಿಸಿ ಕಾರ್ಮಿಕರು ಚಳುವಳಿಯನ್ನು ಮಾಡ್ತಾರೆ. ಆ ಒಂದು ಕಾರಣಕ್ಕಾಗಿಯೇ 1889ರಲ್ಲಿ ಪೌರ ಕಾರ್ಮಿಕರೆಲ್ಲ ಒಗ್ಗೂಡಿ ಪೌರ ಕಾರ್ಮಿಕರ ದಿನಾಚರಣೆ ಮಾಡಬೇಕು ಅಂತೇಳಿ ಮೇ 1ರಂದು ಮಾಡಬೇಕು ಅಂತೇಳಿ ಒಂದು ಸಂದೇಶ ಆಗುತ್ತೆ, ಅಧಿಕೃತವಾಗುತ್ತೆ. ಇಡೀ ದೇಶದ ಪ್ರಪಂಚದ ಎಲ್ಲ ಕಡೆಗಳಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಿದ್ದಾರೆ. ಹಾಗೆಯೇ ಇವತ್ತು ದಾಸರಳ್ಳಿನಲ್ಲಿ Bhoomika Seva Foundation ಅತ್ಯಂತ ಪ್ರೀತಿಯಿಂದ ಪೌರ ಕಾರ್ಮಿಕರನ್ನ ಸನ್ಮಾನಿಸುವ ಕೆಲಸ ಅಂತ ಮಾಡ್ತಾ ಇದೆ. ಬಹಳ ಸಂತೋಷ. ಪೌರ ಕಾರ್ಮಿಕರು ಬೆಳೆಯಲಿ, ಅವರಿದ್ರೆ ನಾವು, ಅವರಿದ್ರೆ ಸಮಾಜ, ಅವರಿದ್ರೆ ದೇಶ, ಜಗತ್ತು ಅಂತ ಹೇಳ್ತಾ ಅವ್ರಿಗೆ ಒಳ್ಳೇದಾಗಲಿ. ಇವತ್ತು ಪೂರ್ಣ ಪ್ರಮಾಣದಲ್ಲಿ ಅವರು ಪೌರ ಕಾರ್ಮಿಕರು ತಮ್ಮ ಭವಿತವ್ಯವನ್ನ, ತಮ್ಮ ಮುಂದಿನ ದಿನಗಳನ್ನ ಉತ್ತಮಗೊಳಿಸಿಕೊಳ್ಳಿ, ತಮ್ಮ ಮಕ್ಕಳಿಗೆ ಶಿಕ್ಷಣ, ಅರಿವು, ಅನ್ನವನ್ನ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ವಿಶ್ವ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು. ಕಾಯಕವೇ ಕೈಲಾಸ ಅಂತಕ್ಕಂಥ ಒಂದು ಸೇವೆಯನ್ನು ಅನುಷ್ಠಾನಕ್ಕೆ ತಂದು ದುಡಿಯುವ ಎಲ್ಲ ಕಾರ್ಮಿಕ ಶ್ರಮಿಕರಿಗೆ ಈ ಕಾರ್ಮಿಕ ದಿನದ ದಿನಾಚರಣೆಯ ಶುಭಾಶಯಗಳು. ನಮಗೊಂದು ಏನು ಖುಷಿ ಇದೆ ಅಂದರೆ, ನಮ್ಮ ಒಂದು ಸೇವಾ ಫೌಂಡೇಶನಿಂದ ನಮ್ಮ ಕೈಲಾದಷ್ಟು ಮಟ್ಟು ನಮ್ಮ ಒಂದು ಪೌರ ಕಾರ್ಮಿಕರಿಗೆ ಒಂದು 6 ಜನರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರು ಬಂದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗೌರವವನ್ನು ಸ್ವೀಕರಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಮಿಕರ ದಿನಾಚರಣೆ ದಿನ ಅವ್ರಿಗೆ ಶುಭ ಕೋರ್ತೀವಿ.
ಎಲ್ಲರಿಗೂ ಕಾರ್ಮಿಕ ಅನ್ನೋಕ್ಕಿಂತಲೂ ಶ್ರಮಿಕ ದಿನಾಚರಣೆಯ ಶುಭಾಶಯಗಳನ್ನ ಕೋರುತ್ತೀನಿ. ಹಾಗೆ ಇವತ್ತು ನಮ್ಮ ದೇಶದ ಬೆನ್ನೆಲುಬು ರೈತರು, ಆಮೇಲೆ ಸೈನಿಕರು, ಹಾಗೆ ಶ್ರಮಿಕರು. ಶ್ರಮಿಕರು ಇರೋದ್ರಿಂದಲೇ ಈ ದೇಶ ಸ್ವಚ್ಛವಾಗಿ ಶುದ್ಧವಾಗಿ ನಮ್ಮೆಲ್ಲರ ಆರೋಗ್ಯವನ್ನು ಕಾಪಾಡುತ್ತೆ. ಹಾಗೆ ಅವ್ರಿಗೆ ಒಂದು ಗೌರವ ಸೂಚನೆ, ಗೌರವಯುತವಾದ ಸನ್ಮಾನ ಮಾಡ್ಬೇಕು ಅಂತ ಬಹಳ ದಿನದಿಂದ ನನ್ನ ಮನಸ್ಸಲ್ಲಿತ್ತು. ಇದು ಇವತ್ತು Bhoomika Seva Foundation ಮೂಲಕ ಈಡೇರಿದೆ ಅಂತ ಹೇಳಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ಹಾಗೆ ಅವರು ತುಂಬಾ ದಿನದಿಂದ ನಾನು ಅನ್ಕೊಂತಾ ಇದ್ದೆ ಮನ್ಸಲ್ಲಿ, ನಾನು ಏನಾದ್ರೂ ಮಾಡ್ಬೇಕು ಅಂತ. ನಾನು ಇಡೀ ಊರನ್ನ ಕರೆದ್ಬಿಟ್ಟು ನಾನು ಅವ್ರಿಗೆ ಸನ್ಮಾನ ಸಲ್ಲಿಸಕ್ ಆಗದೆ ಇರ್ಬೋದು, ಆದ್ರೆ ನಮ್ಮ ಏರಿಯಾನಲ್ಲಿ ಇರ್ತಕ್ಕಂತ ಶ್ರಮಿಕ ಮಹಿಳೆಯರನ್ನ ಕರೆದ್ಬಿಟ್ಟು ನಾನು ಇವತ್ತು ಸನ್ಮಾನ ಸಲ್ಲಿಸಿದ್ದೀನಿ. ನಾನು ಇಡೀ ದೇಶಕ್ಕೆ ಈ ಮೂಲಕ ಗೌರವ ಸೂಚಿಸ್ತೀನಿ ಅಂತ ತಮ್ಮಲ್ಲಿ ಈ ಮೂಲಕ ಶುಭಾಶಯ ಕೋರ್ತೀನಿ.